ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ಒಂದಿಷ್ಟು ಜನ ಕುರಿ ಸಾಕಾಣಿಕೆ ಒಳಗೆ ಲಾಭ ಐತಂತಾರ, ಕೆಲವೊಂದಿಷ್ಟು ಜನ ಕುರಿ ಸಾಕಾಣಿಕೆ ಒಳಗೆ ಲಾಭ ಇಲ್ಲ ಅಂತಾರೆ. ಹಾಗಾಗಿ ನಾನು ಕಂಡಂತೆ ನಾನೊಂದು ಲೈಫ್ ಜರ್ನಿ ಒಳಗೆ ಸಕ್ಸಸ್ಫುಲ್ ಕುರಿ ಸಾಕಾಣಿಕೆ ಫಾರ್ಮರ್ನ ನಾನಿವತ್ತು ನಿಮ್ಗೆ ಪರಿಚಯ ಮಾಡಿಕೊಡ್ತಾನೆ. ನಾವು ಮೊದಲನೇ ಬಾರಿ ಇವ್ರ ಫಾರ್ಮಿಗೆ ಹೋಗಿ ನೋಡಿದಾಗ ಇವ್ರ ಹತ್ರ ಒಂದು 40 ಪ್ಲಸ್ ಈ ಥರ ಕೆಂಗೂರಿ ಮರಿ ಇತ್ತು. ಒಂದಿಷ್ಟು ಕುರ್ಬಾನಿಗೆ ಅಂತೇಳಿ ಸಾಕಿದ್ರು. ನಾವು ಎರಡನೇ ಬಾರಿ ವಿಸಿಟ್ ಮಾಡಿದಾಗ ಒಂದು ದೊಡ್ಡ ಶೆಡ್ ಹಾಕ್ಸ್ಕೊಂಡಿದ್ರು. 10 ಲಕ್ಷದ ಮೇಲೆ ಅಮೌಂಟ್ ಹಾಕಿ ಒಂದು ದೊಡ್ಡ ಶೆಡ್ ಮಾಡಿಕೊಂಡು ಆ ಶೆಡ್ ಒಳಗೆ ಒಂದು 100 ಮರಿಗಳನ್ನು ಸಾಕಾಣಿಕೆ ಮಾಡಿದ್ರು, 100 ಪ್ಲಸ್. ಮೂರನೇ ಬಾರಿ ನಾವು ವಿಸಿಟ್ ಮಾಡಿದಾಗಂತರೂ ಅವ್ರ ಹತ್ರ ಇದ್ದಿದ್ದ ಮರಿ ಸಂಖ್ಯೆ ಕೇಳಿದ್ರೆ ಫುಲ್ ಶಾಕ್ ಕೇಳಿ. ಆ ಪಟ್ನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ದೋಸ್ತರ, ಇವತ್ತಿನ ವಿಡಿಯೋ ಶುರು ಮಾಡೋಣ ಅಂತ. ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ದೋಸ್ತರ ನೋಡ್ರಿ, ಕಬ್ಬೂರ್ ಹನುಮಂತನಂದ ಫಾರ್ಮ್ ಟೂರ್ ಮಾಡತ್ತೀನಿ ಈಗ. ಇಲ್ಲಿ ಮೇನ್ ರೋಡ್ ರೀ, ಹೈವೇ, ಮಾಲಿಂಗಪುರಕ್ಕೆ ಹೋಗೋ ರೋಡ್ ರೀ ಇದು. ಮಾಲಿಂಗಪುರ ಬದಾಮಿ ಹೋಗೋ ರೋಡ್ ಹಿಂಗ ಬಾಗಲಕೋಟೆ. ಈ ಕಡೆ ಮೇನ್ ಹೈವೇಗೆ ಐತಿ ಇವ್ರ ಫಾರ್ಮ್. ಇಲ್ಲಿ ಹೊಟ್ಟು ಸ್ಟಾಕ್ ಮಾಡ್ಕೊಂಡ್ರೆ ಏನೋ ಹೊಟ್ಟದ ಅಂದ್ರ
ಹೊಟ್ಟಣ ಮೊಣಕಿನ ಹೊಟ್ಟಣ. ಈ ದ್ರಾಕ್ಷಿ ಮೊಣಕಿನ ಬರುತ್ತಲ್ಲ.
ದ್ರಾಕ್ಷಿ ಇದ್ರಿ.
ಹಾ, ಅದ
ಹಾ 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 ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಒಂದನೇ ಎಂಟ್ರೆನ್ಸ್ ಬಂದ ತಕ್ಷಣ ಇದ
ಫೀಡಿಂಗ್.
ಫೀಡಿಂದ. ಹಾ ಹಾ ಅಲ್ಲೈತ್ ನೋಡ್ರಿ ಮಿಲ್ಲ, ಅದ ಮಿಲ್ಲ. ಇದೇನ ರೆಡಿ ಮಾಡ್ತಾರಲ್ರಿ, ನಮ್ಮ ಮರಿಗೆಲ್ಲ ಹಾಕೋದು ಮತ್ತು ಅವ್ರ ಮರಿಗೆ ಹಾಕೋದು. ಫೀಡಿಗೆಲ್ಲ ಮೆಟೀರಿಯಲ್ ಇವೆಲ್ಲ ರೆಡಿ ಆಗ್ಯಾವ. ಫೀಡ್ ಎಲ್ಲ ರೆಡಿ ಮಾಡಿಟ್ರ. ನಂತರ ಈ ಕಡೆ ಹಿಂಗ್ ಬರೋಣ. ಇದು ಆಫೀಸ್ ಅಣ್ಣ ಅದ?
ಇದೆಲ್ಲ ಕಾಲ್ ಸ್ಟೋರೇಜ್ ಹಂಗ ಫಿಲ್ಟರ್ ಕೌಂಟರ್ ಸೆಟ್ ಮಾಡಿ.
ಹಾ, ಆಫೀಸ್ ಲೆಕ್ಕದಾಗ.
ಹಾ ಹಾ
ಕಾಳು ಸ್ಟೋರೇಜ್, ಸೋಯಾಬೀನ್ ಅದಾವು, ಗೋಧಿ, ಗೊಂಜಾಳ ಎಲ್ಲ ಅದಾವ. ಆಮೇಲೆ ಇದು ಏನೈತಲ್ಲ ಶೆಡ್ ಬಾ ನಾವು ಹೋಗ್ಬಾ.
ಹಾ.
ಕೆಳಗೆ ಕೋಳಿ ಮಾಡ್ಕೊಂಡೇನ?
ಕೆಳಗೆ ಕೋಳಿ ಮಾಡಿದ ನಮ್ಮ ಮನಿ ಪುರ್ತಕ ಜವಾರಿ ಕೋಳಿ ಮಾಡಿ.
ಜವಾರಿ ಕೋಳಿ ಎಷ್ಟು ಅದಾವ ನೀವು?
ಒಂದ್ 25 ಅದಾವ.
25. ಜವಾರಿ ಕೋಳಿಯಾಗನು ಮಾಡ್ಬೋದು ಜಗ್ಗ ರೊಕ್ಕ.
ಮಾಡ್ಬೋದನ, ಆದ್ರೆ ನಾವು ಮನಿ ಪುರ್ತಕ ಅಷ್ಟೇ ಮಾಡ್ತೀವಿ.
ಸುಮಾರು ಕೈ ಅದು ಒತ್ತು ಕೊಟ್ಟಿಲ್ಲ.
ನಾವು ಅದನ್ನೇ ನಂಗೆ ಗುಡ್ಡಾಡ ಸುಮ್ಮ ಮನಿ ಪುರ್ತಕ ಹುಡುಗರು ಪುರ್ತಕ ಎಷ್ಟು ನಮ್ಮ ಪುರ್ತಕ
ಹ್ಮ್ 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 ಇದು ಶೆಡ್ ಶೆಡ್ ಒಳಗೆ ಹತ್ತಾಕ ಇದೊಂದು ಬಾಕ್ಲ ರೀ.
ಹಾಂ ಸರ್.
ಆ ಕಡೆ ಇದೇನು ಇಲ್ಲೇ ಮನಿ ಮಾಡ್ಕೊಂಬಿಟ್ರಿ ಮಕ್ಳ.
ಆ ಕಡೆ ಇವ್ರು ರೂಮ್ ಅಣ್ಣ ನಮ್ ಸರ್. ಮನಿ. ಹಾಂ, ಮಗ್ಲು.
ಹಾ ಹಾ, ಇದು ಸೈಲೇಜ್.
ಮಸಾಲೆ ಜನ.
ಹಾ ಹಾ, ಬಣ ಹತ್ತು ಒಳಗು ದೋಸ್ರ. ಇಲ್ಲಿ ನೋಡ್ರಿ, ಇದ ಅವ್ರು ಇರುವಂತ ಮನಿ. ಆಮೇಲೆ ಅದ್ರ ಮನಿ ಈ ಕಡೆನ ಶೆಡ್ ಮಾಡ್ಕೊಂಡ್ರ ಬಹಳ ಉತ್ತಮ. ಅಂದ್ರ ಶೆಡ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ ಅವ್ರು, 24 ತಾಸು ಇಲ್ಲೇ ಶೆಡ್ನ್ಯಾಗ ಇರ್ತಾರ ನೋಡ್ರಿ. ಒಳಗೆ ಹಿಂಗ್ ಬರಲ್ಲ, ಈ ರೀತಿ ಗಾದ್ಲಿ ಮಾಡ್ಕೊಂಡ್ರ. ಇದು ಗೇಟ್ ಗಾದ್ಲಿ ನೋಡ್ರಿ, ಈ ಕಡೆಯಿಂದ ಬೀಳ್ಬಾರ್ದು ಅಂತೇಳಿ ಇದನ್ನು ಈ ರೀತಿ ಮಾಡ್ಯಾರ. ಈ ಕಡೆ ಎಷ್ಟೊಂದು ಮರಿ
ಇವು 50 50.
50. ಇವ ಇದು ಇದು 50, ಇದು 50, 200 ಮರಿ.
ಇದು 50, ಅದು 50, ಇದು 50.
ಮತ್ತ ನೀರ್ ಕುಡಿಯಾಕ ಒಂದ್ ಟ್ರೇ ಮಾಡ್ಕೊಂಡಾರ. ನೀರ್ ಎಷ್ಟ್ ಕುಡಿತಾವ ನಾವ್ 50 ಮರಿ?
ಬೆಳಗ್ಗೆ ತುಂಬಿಸಿನ ಅಂದ್ರ ಅಣ್ಣ, ಫೀಡ್ ತಂದು ಮಕ್ಕಳಾಟಿಗೆ ಒಂದ್ ಕುಡಿತಾವ, ಸಾಯಂಕಾಲ ಒಂದು. ದಿನಕ್ಕೆ 200 ಲೀಟರ್ ಅಣ್ಣ.
200 ಲೀಟರ್ ಕುಡಿತಾವ. ಬಬ್ಬ
ಅದ್ರಾಗ ಒಂದ್ ಬಟ್ಟೆ ಉಳಿಸಿರ್ತಾವ, ಅದು ಹೊಲಸಿರ್ತೈತೆ, ಒಂದ್ ಸ್ವಲ್ಪ ಚೆಲ್ತೀವಿ.
198 ಲೀಟರ್ ಆಗ್ಲಿ 95 ಲೀಟರ್ ಅಲ್ಲಿ ಕುಡಿತಾವ.
ಕುಡಿತಾವ.
ಹಾ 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 ಹ್ಮ್
ಫೀಡ್ ಮ್ಯಾಗ ಅಣ್ಣ, ಏನ್ ಫೀಡ್ನಾಗ ಏನ ಡ್ರೈ ಇರ್ತೈತಲ್ಲ ಅಣ್ಣ, ನಿಮ್ಗೆ ಒಂದ್ ಹೆಂಡತಿ ಹಿಡಿದಾಗಾದ್ರೂ ಹೇಳಿಲ್ಲ, ಒಣ ಪುಡಿ ಉಕ್ಕೋದ್ರ ನಮ್ ಬಾಯಾಗ ಹೆಂಗ ಆನ್ ಸ್ಪಾಟ್ ನೀರ್ ಕುಡಿಬೇಕಣ್ಣ ಸರ್.
ಹ್ಮ್ ನೀರ್ ಕುಡಿಬೇಕ. ಹ್ಮ್ ಹ್ಮ್
ಅದ ಹಸಿ ಡ್ರೈ ಇದನ್ ತಿಂದ್ರ, ಒಣ ಇದನ್ ತಿಂದ್ರಣ್ಣ, ಹಸಿ ತಿಂದ್ರ ನೀರ್ ಕುಡಿಯಂಗ ಅನ್ಸಂಗಿಲ್ಲ.
ಹ್ಮ್
ಹಂಗ ಫೀಡ್ನಾಗ ಮೇಂಟೆನೆನ್ಸ್.
ಫೀಡ್ನಾಗ ಏನ್ ಹಾಕ್ತಾರಲ್ಲ ನೀರ್ ಬಾಳ ಕುಡಿತಾವ. ಹಾ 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 ನೋಡ್ರಿ, ಈ ರೀತಿಯಾಗಿ ಶೆಡ್ ಮಾಡ್ಕೊಂಡ್ರೆ ಬಾಳ ಸ್ಟ್ರಾಂಗ್ ಆಗೈತ್ ನೋಡ್ರಿ ಶೆಡ್. ಮತ್ ಮ್ಯಾಗ ನಿಮ್ಗ ಹೀಟ್ ಆಗ್ಬಾರ್ದು ಅಂತೇಳಿ ಕೆಬ್ಬಣದ ಹಾಕಿಲ್ರಿ ತಗಡ, ಸಿಮ್ಟಿನ್ ತಗಡ. ನಾವ ಸಿಮ್ಟಿನ್ ತಗಡ ಹಾಕೊಂಡಾರ.
ಹಾ, ಸಿಮೆಂಟ್.
ಬಾಳ ನೀಟಾಗಿ ಚೀಪ್ ಅಂಡ್ ಬೆಸ್ಟ್ ಒಳಗ. ಖರ್ಚು ಎಷ್ಟು ಬಂತಾನ ಇದು ಶೆಡ್ಡಿಂದ?
ಶೆಡ್ ಇಂದ ಟೋಟಲ್ ನಾವು 13 ಲಕ್ಷ ಮಾಡಿವಿ.
13 ಲಕ್ಷ ರೂಪಾಯಿ.
ಅಂದ್ರ ಆ ಕಡೆ ಗೋಡೌನ್ ಬತ್ತು, ಈ ಕಡೆ ಇರಕ್ ಒಂದು ರೂಮ್ ಬತ್ತು, ಇದು ಹೈಟೆಕ್ ಶೆಡ್ ಎಲ್ಲ ಕೂಡಿ 13 ಲಕ್ಷ ಆಗೈತೆ.
13 ಲಕ್ಷ ರೂಪಾಯಿ ಆತ ಹೈಟೆಕ್ ಶೆಡ್ಡಿಂದ. ಬರೀ ಮೊನ್ನೆ ಬಂದಾಗ ಹೈಟೆಕ್ ಇರ್ಲಿ ನೆಲಾಗಿತ್ತ, ಬರೀ ಹೈಟೆಕ್ ಮಾಡಕ್ ಎಷ್ಟು ಖರ್ಚಾತ?
ಹಾ, ಹೈಟೆಕ್ ಶೆಡ್. ಹಾ ಅಣ್ಣ. ಮರಿಗೆ ಒಂದು 1200 ರೂಪಾಯಿ ಬರುತ್ತೆ ನೋಡೋಣ.
ಮರಿ ಮ್ಯಾಗ ಹೊಡೆದಾಕ್ಬಿಟ್ರ ಅವನ.
ಹಾ, ಮರಿ ಮ್ಯಾಗ ಅಂದ್ರ ಆ ಖರ್ಚಿಗೆ ಡಿವೈಡೆಡ್ ಮಾಡಿ ನೋಡಿದೀನಿ ನಾನು, ಮರಿಗೆ ಒಂದು 1200 ರೂಪಾಯಿ ಬರುತ್ತೆ.
ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ಒಂದು ಮರಿ 1200 ರೂಪಾಯಿ, 200 ಮರಿಗೆ.
ಹಾ ಹಾ
ಅಂದ್ರ 2,20,000 30,000 ಮಟ ಬರ್ತದ ಆಲ್ಮೋಸ್ಟ್. 2,40,000 ರೂಪಾಯಿ ಬರ್ತದ್ರಿ ದೋಸ್ತರು.
ಹಾ
ನೋಡ್ರಿ, ಈ ರೀತಿಯಾಗಿ ಶೆಡ್ನ ಸಿಂಪಲ್ ಆಗಿ ಹನುಮಂತನ ಮಾಡ್ಕೊಂಡನ. ಮೊದಲ ಪಾಪ ಇವರು ನೆಲ್ಲಾಗ ಬೇರೆ ಕಡೆ ಮಾಡ್ಕೊಂಡಿದ್ರ. ನೆಲ್ಲಾಗ ಆಲ್ಮೋಸ್ಟ್ ಅಲ್ಲೊಂದು 40-50 ಮರಿ ಏನೋ ನಿಲ್ತಿದ್ರು ಹೈಯೆಸ್ಟ್ ಅಂದ್ರ. ನೀವು ಹಳೆ ವಿಡಿಯೋ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇವತ್ತು ಹನುಮಂತನ ಇಲ್ಲಿ ತನಕ ಮಾಡ್ಯಾನ. ನಮಗೆ ಯುವಕರಿಗೆ ಒಂದು ಸ್ಫೂರ್ತಿ, ಹಂಗಾಗಿ ಹೊಳಮಳ ಹೊಳಮಳ ಬಂದ್ ಕಸಿ ವಿಡಿಯೋ ಮಾಡತ್ತೀನಿ ನಾನು. ನನಗಂತೂ ಜಗ್ಗ ಖುಷಿ ಆಗೈತಿ. ಇವ್ರ ಹತ್ರ ನಿನ್ನೆ ರಾತ್ರಿ ಬಂದ ಇಲ್ಲೇ ಒಂದು ದಿನ ಇದ್ದ ಇವತ್ತು ವಿಡಿಯೋ ಮಾಡ್ಕೊಂಡು ನಿಮ್ಗೆಲ್ಲರಿಗೂ ತಿಳಿಸ್ಕೊಡೋಣ ಅಂತೇಳಿ ಹೊಂಟೇನಿ ನಾನು. ಎಲ್ಲಾರು ಅನ್ಕೊಂಡಿರ್ತೀವಿ, ಕೆಲವೊಬ್ರು ಅಂತಾರ ಆ ಟಗರ್ ಮರಿ ಸುದ್ದಿ ತೆಗೆದ್ರೆ ನನಗೆ ಜ್ವರ ಬರ್ತಾವ ಮರಿ ಅನ್ನೋ ಲೆಕ್ಕದಾಗನು ಒಂದಿಷ್ಟು ಮಂದಿ ಅದಾರ. ಅಂದ್ರ ಅಷ್ಟು ಲಾಸ್ ಆಗ್ಯಾರ. ಹಂಗಾಗಿ ಅದಕ್ಕ ಹನುಮಂತನ ಹತ್ರ ಬಂದ್ ಹೆಂಗಪ್ಪ ಏನಂತ ತಿಳ್ಕೊಂಡಾಗ ಈ ಮರಿಲಿಂದಂತ್ರು ಅವ್ರಿಗೆ ಈಗ ಮಾರಕ್ ಬರ್ತಿದ್ರಾಗನು ಪರವಾಗಿಲ್ಲ, ಚೆನ್ನಾಗಿ ದುಡ್ದಾರ. ನೆಕ್ಸ್ಟ್ ಒಂದ್ ತಿಂಗಳಾಗಿಂದ ಇದು ಬರ್ತತಿ, ಇದು ಬಂತಂದ್ರ ನೆಕ್ಸ್ಟ್ ಅದು ಬರ್ತತಿ, ಅದು ಬಂದ್ರ ಅದ. ಈಗ ಮತ್ ಇವ್ರದ್ದು ಏನಂದ್ರ ಒಂಥರ ಸರ್ಕಲ್ ಮಾಡ್ಕೊಂಡ್ಬಿಟ್ರ, ತಿಂಗಳ ಒಂದಿಷ್ಟು ಪೇಮೆಂಟ್ ಬರೋ ಲೆಕ್ಕದಾಗ <clears throat> ಮಾಡ್ಕೊಂಡ್ಬಿಟ್ರ. ಬಟ್ ಇವಾಗ ನೋಡ್ಬೋದು, ನಾವು ಒಂದ್ 50 ಮರಿ ತೊಗೊಂಬರ್ತೀವಿ, 50 ಮರಿ ತೊಗೊಂಬಂದ್ ಹಾಕ್ತಿವಿ. ಹಾಕಿದ ತಕ್ಷಣ ಏನಾಗತ್ತಪ್ಪ ಅಂದ್ರ ಅದಕ್ಕ ಎಲ್ಲಾ ರೊಕ್ಕನೂ ಅದಕ್ಕೆ ಹಾಕಿ ಫೀಡಿಗೆ ರೊಕ್ಕ ಇಲ್ಲಂಗ ಆಗ್ಬಿಡ್ತೈತೆ. ಆಮೇಲೆ ಮಾರಿ ಕ್ಯಾಶಿ ಮತ್ತೆ ತರ್ಬೇಕ. ಈಗ ಇವ್ರು ಎಂಪ್ಲಾಯ್ ಮಾಡ್ರೆ ತಿಂಗಳಿಗೆ ಒಂದ್ ಬ್ಯಾಚ್ ಬರೋಂಗ್ ಮಾಡ್ಕೊಂಡ್ಬಿಟ್ರೆ, ತಿಂಗಳ ಒಂದ್ ಬ್ಯಾಚ್ ಮಾರ್ತಪ್ಪ ಅಂತಂದ್ರ ಅವ್ರ ಪೇಮೆಂಟ್ ಕಡೆಕ್ ಆಗ್ಬಿಡುತ್ತೆ, ಕೈಯಾಗ ರೊಕ್ಕ ಆಡ್ತಿರ್ತಾವ. ಒಂದ್ ಒಳ್ಳೆ ಪ್ಲಾನ್ ಮಾಡ್ಕೊಂಡಾರ. ಇದು ಹನುಮಂತನಿದ್ದ 4 ಬ್ಯಾಚ್ ಮಾಡ್ರಿಲ್ಲ, ಈ ಪ್ಲಾನ್ ನಿಮ್ದಾನ ಎಲ್ಲಾರು ನೋಡ್ರಿ, ನೀನ ಸ್ವಂತ ನೋಡ್.
ಹಾ ನಮ್ದಣ್ಣ ಸ್ವಂತ ಪೈಲಾಟದನು ಇತ್ತನ ಕನಸದ, ಆದ್ರ ರೊಕ್ಕ ನನ್ನ ಪರಿಸ್ಥಿತಿ ಎಲ್ಲಾ ತಡವಾಗಿ ಬರ್ತನ ಇದು.
ಹಂಗಾಗಿ ಮಾಡ್ಬೇಕಂತ ಮಾಡಿದ್ರಣ್ಣ.
ಹಾ, ಸಣ್ಣಂಗೆ ಇನ್ನೂ ಒಂದ್ ಸ್ವಲ್ಪ ಶೆಡ್ ಹೈಟ್ ಆಗ್ಬೇಕಾಗಿತ್ತು ಮ್ಯಾಗಿಂದ.
ಹ್ಮ್ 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 ಹ್ಮ್
ಆ ಟೈಮ್ದಾಗ ನನಗ್ ಮಾಡಾಕ ಇನ್ನೇನ್ ನೀಗ್ತತಿವಲ್ಲ ಅನ್ನೋ ಲೆಕ್ಕಕ್ಕೆ ಬಂದಿದ್ನಿ ನಾನು.
ಹ್ಮ್
ಇದನ್ನೆಲ್ಲ ಇನ್ವೆಸ್ಟ್ಮೆಂಟ್ ಶೆಡ್ ಹಾಕೊಂಡು ಇದನ್ ಮಾಡಿ ಅಮೌಂಟ್ ಎಲ್ಲ ಖಾಲಿ ಆಗಿತ್ತು.
ಹ್ಮ್ ಹ್ಮ್
ಮತ್ತ ಹಂಗ ಸಣ್ಣಂಗ್ ದುಡ್ದಂಗ ದುಡ್ದಂಗ ಮಾಡ್ಕೊಂಡು
ಮಾಡ್ಕೊಂಡ್ರೆ ಪರವಾಗಿಲ್ಲ. ಹ್ಮ್ ಹ್ಮ್ ಹ್ಮ್. ದೋಸ್ತರು ನೋಡ್ರಿ, ಈ ರೀತಿಯಾಗಿ ಐತಿ, ದುಡಿದ್ರೆಲ್ಲ ಬರೋಬ್ಬರಿನೇ ಐತಿ, ದುಡಿಬೇಕ್ರಿ. ಮತ್ತ ಇನ್ನೊಂದು ಇವ್ರಿಗೆ ಮಾರ್ಕೆಟಿಂಗ್ ಯಾವ್ದೇ ರೀತಿ ಪ್ರಾಬ್ಲಮ್ ಇಲ್ಲ ನಿಮ್ಗೆ.
ಪ್ರಾಬ್ಲಮ್ ಒಟ್ಟ ಇಲ್ಲ.
ಎಲ್ಲಾ ದೋಸ್ತರು ನೋಡ್ರಿ, ಇನ್ನೊಂದು ಮೇನ್ ಬೇಕಾಗಿರೋದು ನಮ್ಗೆ ಮೇಯಿಸ್ಬೋದು, ಬಟ್ ಮಾರ್ಕೆಟ್ ಭಾಳ ಇಂಪಾರ್ಟೆಂಟ್ ಇರ್ತೈತೆ. ಹಂಗಾಗಿ ಇವ್ರಿಗೆ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಬಹಳ ಜನ ಕಟಕದಾರ, ಬರ್ತಾರ, ತಗೊಂತಾರ. ಇಲ್ಲಿ ಏನದಲ್ರಿ ಮರಿ ಈ ರೀತಿ ನಾವು ಮೇಯಿಸ್ಬೋದು, ಬಟ್ ನಾವ್ ಹೋಗಿ ಮಾರ್ಕೆಟ್ನೇ ನಿಂತ್ ಮಾರಕ್ ಆಗುದಿಲ್ಲ. ಆಲ್ಮೋಸ್ಟ್ ಇವು ಒಂದು 12,000ಕ್ಕೆ ಮಾರ್ತಾವ ಅಂತ ಇಟ್ಕೊಳ್ಳಿ, ನಮ್ಗೆ ಗೊತ್ತಿರಂಗಿಲ್ಲ ಎಷ್ಟಕ್ಕೆ ಮಾರ್ಬೇಕಂತೇಳಿ. ಹಂಗಾಗಿ ನಾವು ಒಂದು 10,000 ಕೊಟ್ಟು ಬರೋದಾಗ್ಲಿ, 11,000 ಕೊಟ್ಟು ಬರೋದಾಗ್ಲಿ ಈ ರೀತಿಯಾಗಿರ್ತವ. ಹಂಗಾಗಿ ಮಾರ್ಕೆಟ್ ಇಂಪಾರ್ಟೆಂಟ್. ಇಲ್ಲಿ ಇವ್ರಿಗೆ ಮಾರ್ಕೆಟ್ ಅನುಕೂಲ ಐತಿ, ಆಮೇಲೆ ಮರಿನೂ ಚೆನ್ನಾಗಿ ಸಾಕ್ತಾರ.
ತರುತ್ನ್ಯಾಗ 500 ಬೀಳ್ತು, ಕುಡತ್ನ್ಯಾಗ ಒಂದ್ 500 ಬೀಳ್ತು, ಒಂದ್ 1000 ಒಂದ್ ತಿಂಗಳು ಇನ್ಕಮ್ ಹೋಯ್ತಾನ ಅಲ್ಲಿ.
ದೋಸ್ತ ನೋಡ್ರಿ, ಅವ್ರ ಏನ್ ಹೇಳತ್ತಾರ, ತರು ಮುಂದ 1,500 ರೂಪಾಯಿ ಜಾಸ್ತಿ ಆದ್ರ ಬಜಾರಿಗೆ ಹೋಗಿ ತೊಗೊಂಬಂದ್ರ. ಆ ಕಡೆ ನೋಡ್ಬೋದ್ರಿ ಅವು ಮರಿ. ನಾವು ಕುಂಕುಮಪಳ್ಳಿ ಈ ಕಡೆ ಹೋದ್ರ ಈ ಮರಿಗೆ ಇಲ್ಲ ಅಂದ್ರು 8,500 ರೂಪಾಯಿ ಇಲ್ಲಾರ ಈ ಮರಿ ಕೊಡಂಗಿಲ್ರಿ. ಇಲ್ಲೇನದಲ್ಲ 8,500 ಇಲ್ಲಾರ ಮರಿ ಕೊಡಂಗಿಲ್ಲ ಇವ್ ನೋಡ್ಬೋದು ನೀವು, ಹೌದಾ? ಇವು ಮರಿನ ಅವರು ಒಂದ್ 8,000 ರೂಪಾಯಿ ಹಂಗ ತಗೊಂಡಿರ್ತಾರ. ಅಲ್ಲಿ ಅವ್ರಿಗೆ ಒಂದ್ 500 ರೂಪಾಯಿನೂ ಪ್ರಾಫಿಟ್ ಆತ. ವಾಪಸ್ ಮಾರಬೇಕಪ್ಪ ಅಂತಂದ್ರೆ ಒಂದು ಬರೋಬ್ಬರಿ ಲೆಕ್ಕದಾಗ ಕೊಡ್ತಾರ. ಹಂಗಾಗಿ ಇಲ್ಲಿ ಪ್ರಾಫಿಟ್ ಐತಿ. ಅಂದ್ರೆ ಕಟ್ಟಗರಿಗೆ ಭಾಳ ಹೋಗುತ್ತೆ ನೋಡ್ರಿ ಮರಿ. ಹಂಗಾಗಿ ಓಕೆ ದೋಸ್ತರ, ಏನಾಗ್ಲಿ ಆ ವಿಡಿಯೋ ಇಷ್ಟ ಆಗಿತ್ತಪ್ಪ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಚ್ಚಿನ ಒಂದು ವಿಡಿಯೋ ಬೇಕಪ್ಪ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೋಡ್ರಿ, ಒಂದು ಅನುಭವ ತಗೊಳ್ರಿ, ನೀವು ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ ರೀ. ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಆದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.